hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆದಿಶಂಕರಾಚಾರ್ಯರ ಅವಿಚ್ಛಿನ್ನ ಗುರು ಪರಂಪರೆಯನ್ನು ಸ್ಮರಿಸಿ ಅವರಿಂದ ಪ್ರದತ್ತವಾದ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿ ಮೊದಲಾದ ಎಲ್ಲ ದೇವತೆಗಳಿಗೆ ಅಭಿನಮಿಸಿ ಚಾತುರ್ಮಾಸ್ಯದ ಈ ಶುಭ ದಿನದಂದು ಇಲ್ಲಿ ಸನ್ನಿಹಿತಗೊಂಡ ಎಲ್ಲ ಶಿಷ್ಯರನ್ನ, ಭಕ್ತರನ್ನ ಉದ್ದೇಶಿಸಿ ಆಶೀರ್ವಾದದ ಕೆಲವು ಮಾತುಗಳನ್ನು ಆಡ್ತಾ ಇದ್ದೇವೆ. ಇದೊಂದು ಮಹಾಪರ್ವ, ಪರ್ವ, ಹಬ್ಬ. ಅದೇ ಶಬ್ದವೇ ಕನ್ನಡಕ್ಕೆ ಬಂದಿರೋಂಥದ್ದು. ಪರ್ವ ಶಬ್ದವೇ ಕನ್ನಡಕ್ಕೆ ಬಂದು ಹಬ್ಬ ಅಂತಾಗಿರುವಂಥದ್ದು. ಹಬ್ಬ ಇದು. ಈ ಹಬ್ಬ ಮಾತ್ರ ಸನ್ಯಾಸಿಗಳ ಹಬ್ಬ ಇದು ಅಂತ, ಗುರುಗಳ ಹಬ್ಬ ಅಂತ. ಸಾಮಾನ್ಯ ಜನರ ಹಬ್ಬಗಳು ಅಂತಂದರೆ ಇದು ದೀಪಾವಳಿ ಹಬ್ಬ, ನವರಾತ್ರಿ ಹಬ್ಬ, ಚೌತಿ ಹಬ್ಬ, ಹೀಗೆ ಇಂಥದ್ದೆಲ್ಲ ಸಾಮಾನ್ಯ ಗೃಹಸ್ಥರು ಮಾಡೋಂಥ ಹಬ್ಬಗಳು. ಸನ್ಯಾಸಿಗಳ ಹಬ್ಬ ಯಾವುದು ಅಂದರೆ ಈ ಚಾತುರ್ಮಾಸ್ಯ ಎನ್ನುವಂಥದ್ದು. ನಮಗೆ ಭಾಳ ಹಬ್ಬಗಳಿಲ್ಲ, ಆದರೆ ಇರುವ ಹಬ್ಬ ಎಷ್ಟು ದೊಡ್ಡದು ಅಂದರೆ 60 ದಿನ ನಡೀತದೆ ಅದು ಅಂತ. 60 ದಿನಗಳ ಕಾಲ ನಡೀತಕ್ಕಂಥ ಒಂದು ದೊಡ್ಡ ಒಂದು ಮಹಾ ಪರ್ವ ಇದು. ಇದರಲ್ಲಿ ನೀವೆಲ್ಲರೂ ಭಾಗಿಯಾಗ್ತಾ ಇದ್ದೀರಿ, ಗುರುದರ್ಶನ ಪಡಿತಾ ಇದ್ದೀರಿ, ರಾಮದೇವರ ದರ್ಶನ ಪಡಿತಾ ಇದ್ದೀರಿ, ಪಾದುಕಾ ಪೂಜೆಯನ್ನು, ಭಿಕ್ಷೆಯನ್ನು, ಇಂಥ ಸೇವೆಗಳನ್ನು ಮಾಡಿ ನೀವು ಆಶೀರ್ವಾದಗಳನ್ನು ಪಡಿತಾ ಇದ್ದೀರಿ. ನಿಮಗೆಲ್ಲ ಒಳ್ಳೆಯದಾಗಬೇಕು. ಇಂದಿನ ಈ ಶುಭ ದಿನದಂದು ರಾಮದೇವರ ಸನ್ನಿಧಿಗೆ ನೀವೆಲ್ಲ ಬಹಳ ದೂರ ದೂರದಿಂದ ಆಗಮಿಸಿದ್ದೀರಿ. ನಿಮ್ಮೆಲ್ಲರ ಇಷ್ಟಾರ್ಥ ಸಿದ್ಧಿಯಾಗಬೇಕು, ನಿಮ್ಮ ಕಷ್ಟಗಳು ದೂರ ಆಗಬೇಕು, ನಿಮ್ಮ ಜೀವನಕ್ಕೆ ಸರಿಯಾದ ದಾರಿ ಒದಗಿ ಬರಬೇಕು. ಯಾವ ಅಪೇಕ್ಷೆಯನ್ನು ಹೊತ್ತು ನೀವು ಇಲ್ಲಿಗೆ ಬಂದಿದ್ದೀರೋ ಅಂಥ ಎಲ್ಲ ಸದಪೇಕ್ಷೆಗಳು, ಸದಾಶಯಗಳು ಎಲ್ಲವೂ ಕೂಡ ಪೂರ್ತಿಯಾಗಬೇಕು. ನಿಮಗೆಲ್ಲರಿಗೂ ಒಬ್ಬೊಬ್ಬರಿಗೂ ಕೂಡ ವಿಶೇಷವಾದ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಇಂದು ದಂಟಿನ ಮನೆ ಕುಟುಂಬದವರ ಸೇವೆ, ಸರ್ವಸೇವೆ ಎಂದು, ಅದು ದಂಡಿನ ಮನೆಯಂತೆ, ಅದು ಒಂದು ದಂಡಿಗೆ ಸೈನ್ಯಕ್ಕೆ ಆತಿಥ್ಯ ಮಾಡ್ತಾ ಇದ್ದವರು ಅಂತ ಒಂದು ಕಾಲದಲ್ಲಿ ಅಂತ ದಂಟಿನ ಮನೆ ಅಂತ ಈಗ ಅದು ಪ್ರಚಲಿತದಲ್ಲಿರ್ತಕ್ಕಂಥದ್ದು. ಆ ಕುಟುಂಬ ಇಂದು ಸರ್ವಸೇವೆಯನ್ನು ಇಲ್ಲಿ ನೆರವೇರಿಸಿದೆ. ಅವರಿಗೂ ವಿಶೇಷವಾಗಿ ಆಗಿರುವಂಥ ಆಶೀರ್ವಾದಗಳು. ಆ ದಂಟು ಎಂದೂ ಬಾಡದೇ ಇರಲಿ ಅಂತ, ಸದಾ ಹಸಿರಾಗಿರಲಿ, ನಳನಳಿಸ್ತಾ ಇರಲಿ ಎಂಬುದಾಗಿ ಈ ಸಮಯದಲ್ಲಿ ಆ ಕುಟುಂಬಕ್ಕೆ ಆಶೀರ್ವಾದ ಮಾಡ ಬಯಸ್ತೇವೆ. ಉತ್ತರೋತ್ತರ ಶ್ರೇಯಸ್ಸನ್ನು ಹಾರೈಸ್ತೇವೆ. ಹೈಗುಂದ ದುರ್ಗಾ ಪರಮೇಶ್ವರ ದೇವಸ್ಥಾನದ ಪರವಾಗಿ ಪಾದಪೂಜೆ ನಡೆದಿದೆ. ತುಂಬ ಇತಿಹಾಸ ಇರತಕ್ಕಂಥ ದೇವಸ್ಥಾನ ಇದು. ಬಹಳ ಪೂರ್ವದಲ್ಲಿ ತುಂಬ ಅದ್ಭುತವಾಗಿ ನಡೀತಾ ಇದ್ದಂಥದ್ದು, ಮಧ್ಯದಲ್ಲಿ ಕ್ಷೀಣ ಆಗಿತ್ತು. ಇವತ್ತು ಪುನಃ ಇದು ಚಿಗುರಿದೆ ಅಂತ ವಿಶಿಷ್ಟವಾಗಿರುವಂಥ ಸಮಾಜ ಮಾನ್ಯವಾಗಿರುವಂಥ ದುರ್ಗಾ ಪರಮೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿ ಇವತ್ತೊಂದು ಸೇವೆಯನ್ನು ಇಲ್ಲಿ ಮಾಡಿದೆ. ಅವರಿಗೂ ಶುಭಾಶೀರ್ವಾದಗಳು. ದೇವಸ್ಥಾನವನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗುವಲ್ಲಿ ದುರ್ಗೆಯ ಕೃಪೆ, ರಾಮದೇವರ ಕೃಪೆ ಅವ್ರಿಗಿರಲಿ ಎಂಬುದಾಗಿ ನಾವು ಆಶಿಸ್ತೇವೆ. ಮಡಿವಾಳ ಸಮಾಜ ಪಾದಪೂಜೆಯನ್ನು ಮಾಡಿದೆ ಎಂದು ಪ್ರತಿ ವರ್ಷದಂತೆ. ನಮ್ಮ ಸದಾನಂದ ಮಠದಲ್ಲಿ, ಮಠದ ಒಳಗೆ ಹೊರಗೆ ಎಲ್ಲ ಪ್ರಸಿದ್ಧಿ. ಎಷ್ಟೋ ಜನ ಸದಾನಂದನ ಸದಾನಂದ ಭಟ್ರು ಅಂತ ಹೇಳೋದು ಉಂಟು ಅಂತ. ಅಂದರೆ ಅಷ್ಟರ ಮಟ್ಟಿಗೆ ಮಠದಲ್ಲಿ ಬೆರೆತು ಎಲ್ಲ ಸೇವೆಗಳಿಗೂ ಒದಗಿ ಇರ್ತಕ್ಕಂಥವನು. ಇಡೀ ಸಮಾಜವು ಒಳ್ಳೆ ರೀತಿಯಲ್ಲಿ ಮಠದಲ್ಲಿ ಪ್ರೀತಿಯಿಂದ ಇದೆ. ಅವರಿಗೆಲ್ಲ ಆಶೀರ್ವಾದಗಳು, ಇಡೀ ಸಮುದಾಯಕ್ಕೆ ಆಶೀರ್ವಾದಗಳು. ಸಮಾಜವನ್ನು ಶುದ್ಧ ಮಾಡುವ ಸಮಾಜ ಅದು, ಒಟ್ಟು ಸಮಾಜವನ್ನು ಶುದ್ಧ ಮಾಡ್ತಕ್ಕಂಥ ಸಮಾಜ ಅದು, ಮಡಿ ಸಮಾಜ. ಆ ಮಡಿವಾಳ ಅನ್ಬೇಕಾದ್ರೆ ಮಡಿ ಶಬ್ದ ಇದೆ ನೋಡಿ, ಮಡಿ ಮಾಡಿಕೊಡುವ ಸಮಾಜ ಅದು. ತುಂಬ ತುಂಬ ಆಶೀರ್ವಾದಗಳು. ರಾಮಾನುಗ್ರಹ ಸದಾ ಇದ್ದು ಈ ಸಮಾಜ ಸದಾ ಬೆಳಗಿ ಬರಲಿ, ಒಳ್ಳೆಯದಾಗಲಿ ಸಮಾಜಕ್ಕೆ ಎಂಬುದಾಗಿ ಆಶೀರ್ವಾದ ಮಾಡ್ತೇವೆ. ಹಳ್ಳಿಯರ ಸಮಾಜದವ್ರದ್ದು ಈಗ ತಾನೇ ಸ್ವರ್ಣ ಪಾದುಕಾ ಪೂಜೆ ಪೂರೈಸಿದೆ. ಅವರು ಈಗ ತಾನೇ ಸಭಾಂಗಣಕ್ಕೆ ಆಗಮಿಸ್ತಾ ಇದ್ದಾರೆ. ತುಂಬ ಹಿಂದುಳಿದಿರ್ತಕ್ಕಂಥ, ಎಲ್ಲಿಯೋ ಹಳ್ಳಿ ಮೂಲೆಯಲ್ಲಿ ಕಾಡಿನ ಮಧ್ಯೆ ಇರ್ತಕ್ಕಂಥ ಒಂದು ಸಮಾಜ ಅದು. ಅವರಿಗೂ ಒಳ್ಳೆಯದಾಗಲಿ, ಅವರ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗಲಿ, ಅವರಿಗೆ ಧರ್ಮದ ಮಾರ್ಗ ಸಿಗಲಿ, ನೆಮ್ಮದಿ ಸಂತೋಷ ಜೀವನದಲ್ಲಿ ಸಿಗುವಂತೆ ಆಗಲಿ. ಆ ಸಮಾಜವನ್ನು ಕೂಡ ಸುಭಿಕ್ಷವಾಗಿ ಇಡು, ನೆಮ್ಮದಿಯಿಂದ ಇಡು ಎಂಬುದಾಗಿ ರಾಮದೇವರಲ್ಲಿ ಸಂಪ್ರಾರ್ಥನೆ ಮಾಡ್ತೇವೆ. ಹೇಳಿ ಕೇಳಿ ಸ್ವಭಾಷಾ ಚಾತುರ್ಮಾಸ್ಯ ಇದು ದಿನಕ್ಕೊಂದು ಶಬ್ದ ಅಂತ ಇಟ್ಕೊಂಡಿರುವಂಥದ್ದು. ತ್ಯಾಗ, ಒಂದಾದರೂ ಆಂಗ್ಲ ಶಬ್ದ ತ್ಯಾಗ ಮಾಡಬೇಕು ಪ್ರತಿ ದಿವಸವೂ ಈ ಚಾತುರ್ಮಾಸ್ಯದ ಸಮಯದಲ್ಲಿ. ಆಮೇಲೆ ಮುಂದೆಯೂ ಕೂಡ ಒಂದಕ್ಕಿಂತ ಹೆಚ್ಚು ಮಾಡಿದ್ರೆ ಒಳ್ಳೆಯದು, ಒಂದಾದರೂ ಶಬ್ದವನ್ನು ತ್ಯಾಗ ಮಾಡಬೇಕು ಅಂತ. ಸ್ವಲ್ಪ ತ್ಯಾಗ ಮಾಡಲಿಕ್ಕೆ ಕಷ್ಟ ಆಗೋ ಶಬ್ದಗಳನ್ನೇ ನಾವು ಅರ್ಥ ಇರುವಂಥದ್ದು. ಈಗಿನ ಕಾಲ ದೇಶ ನೋಡಿ, ಆಧುನಿಕ ಕಾಲ, ಆಧುನಿಕ ಸೌಲಭ್ಯಗಳು ಏನಿದೆ ಅದಕ್ಕೆ ಶಬ್ದಗಳು ಕನ್ನಡ ಸಿಕ್ಕೋದಿಲ್ಲ ಸಾಧಾರಣವಾಗಿ, ಅಂಥದ್ದನ್ನು ಅರ್ಥ ಇರುವಂಥದ್ದು. ಇವತ್ತು ನಮ್ಮ ಹುಡುಗರು ನಮಗೆ ಆರಿಸಿಕೊಟ್ಟಿರೋ ಶಬ್ದ ಫ್ಯಾನ್, ಇದಕ್ಕೆ ಕನ್ನಡ ಶಬ್ದ ಇಲ್ವಾ ಅಂತ ತುಂಬ ಬಳಸ್ತೇವೆ ನಾವು. ಇದೇ ಶಬ್ದನ ಬಳಸ್ತೇವೆ, ಫ್ಯಾನ್ ಬಿಟ್ಟು ಬೇರೆ ಶಬ್ದನ ಬಳಸ್ತಾ ಇಲ್ಲ. ಫ್ಯಾನು ತುಂಬ ಬಳಸ್ತಾ ಇದ್ದೇವೆ ನಾವು, ಜೊತೆಯಲ್ಲಿ ಆ ಶಬ್ದನೂ ತುಂಬ ಬಳಸ್ತೇವೆ. ಅದಕ್ಕೆ ಕನ್ನಡ ಶಬ್ದವನ್ನು ಬೇರೆ ಶಬ್ದವನ್ನು ನಾವು ಯಾರೂ ಕೂಡ ಬಳಸ್ತಾ ಇಲ್ಲ. ಉಂಟೋ ಇಲ್ವೋ ಅಂತ ಪ್ರಶ್ನೆ, ಉಂಟು ಅಂತ ಉತ್ತರ ಅಂತ. ಪಂಖ ಸರಿಯಾದ ಶಬ್ದ, ಓಕೆ, ಕನ್ನಡದ ಶಬ್ದ ಪಂಖ ಅಂದರೆ. ಮೂಲತಃ ಪಂಖ ಅಂದರೆ ರೆಕ್ಕೆ ಅಂತ ಅರ್ಥ. ಪಕ್ಷ ಸಂಸ್ಕೃತ ಶಬ್ದ, ಪಂಖ ಪಂಖಿ, ಹಿಂದಿಯಲ್ಲಿ ಪಂಖಿ ಅಂದರೆ ಪಕ್ಷಿ ಅಂತ, ರೆಕ್ಕೆ ಉಳ್ಳದ್ದು ಅಂತ. ಈ ರೆಕ್ಕೆ ಬಡಿದಾಗ ಗಾಳಿ ಬರ್ತದೆ ನೋಡಿ, ಆ ಪರಿಕಲ್ಪನೆ ಹಿಂದೆ ಪಂಖ ಶಬ್ದ ಬಂದಿದೆ ಅಂತ. ಒಳ್ಳೆ ಶಬ್ದ ಅದು ಅಂತ, ಸಂಸ್ಕೃತ ಮೂಲದ ಶಬ್ದ ಅದು. ಪಾಖ ಅಂತಲೂ ಹಳೆ ಕೆಲವು ಭಾಷೆಗಳಲ್ಲಿ ಆ ಶಬ್ದವನ್ನು ಬಳಕೆ ಮಾಡಿದ್ದುಂಟು, ಪಾಖ ಅಂತ. ಪಂಖ ಅಂತ ಇತ್ತೀಚಿನವರೆಗೂ ಬಳಕೆಯಲ್ಲಿದೆ ಅದು. ಈ ಪಂಖ ಶಬ್ದ ಒಂದ್ಸಾರಿ ಇತ್ತೀಚೆಗೆ ನಾವು ಬಳಸಿದ್ವು. ನಾವು ಇದನ್ನು ಬಳಸೋದಿಲ್ಲ ಸಾಮಾನ್ಯವಾಗಿ. ಈ ಗಾಳಿ ಯಾರಾದ್ರು ಬೀಸಿದ್ರೆ ಬೀಸಿದ್ರು ಹೊರತು ಈ ಆಧುನಿಕ ಈ ಉಪಕರಣವನ್ನು, ಮುಖ್ಯವಾಗಿ ಈ ಫ್ಯಾನ್, ಈ ಪಂಖ, ಇದನ್ನು ಬಳಸೋದಿಲ್ಲ, ಬಿಟ್ಟು ಕೆಲವೊಂದು 7-8 ವರ್ಷ ಆಯಿತು. ಆದರೂ ರೂಢಿಯಲ್ಲೆಲ್ಲ ಸಾಂದರ್ಭಿಕವಾಗಿ ಶಬ್ದವನ್ನು ಸತ್ಯ ಬಳಸಿದಾಗ, ಇತ್ತೀಚೆಗೆ ಒಂದು 3-4 ತಿಂಗಳ ಈಚೆಗೆ ಬಳಸಿದಾಗ ನಮ್ಮೆದುರಿಗೆ ಒಬ್ಬರು ಹೊಸ ತಲೆಮಾರಿನವರು ಇದ್ದರು. ಹೊಸ ತಲೆಮಾರಿನವರು ಒಳ್ಳೆಯವರೇ, ಮಠಕ್ಕೆ ತುಂಬ ಬೇಕಾದವರೇ, ತುಂಬ ಸೇವೆ ಮಾಡ್ತಾ ಇರುವಂಥವ್ರು, ಮುಂದೆ ತುಂಬ ಸೇವೆ ಮಾಡೋವಂಥವ್ರು, ಸಂಸ್ಕೃತಿ ಬಗ್ಗೆ ಪ್ರೀತಿ ಅಭಿಮಾನ ಎಲ್ಲ ಇರುವಂಥವ್ರೆ. ಆದರೆ ಈ ಪಂಖ ಶಬ್ದನ ಬಳಸಿದಾಗ ಅವ್ರಿಗದು ಏನು ಅಂತ ಒಂದು ಕ್ಷಣ ಅರ್ಥ ಆಗದೆ ಆಮೇಲೆ ಪಕ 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 ನಕ್ರವ್ರು, ಪಂಖ ಅಂತ ಹೇಳ್ತಾರೆ ಅದಕ್ಕೆ ಅಂತ. ಇದಕ್ಕೆ ಪಂಖ ಅಂತ ಹೇಳ್ತಾರ ಅಂತ ಹೆಚ್ಚು ಕಮ್ಮಿ ಬಿದ್ದು ಬಿದ್ದು ನಕ್ರು ಅಂದ್ರೆ ತಪ್ಪಿಲ್ಲ ಅಂತ. ಅಂದ್ರೆ ನಾವು ಎಷ್ಟು ದೂರ ಬಂದಿದ್ದೇವೆ ಅನ್ನೋದಕ್ಕೆ ನಾನು ನಿಮಗೆ ಉದಾಹರಣೆ ಕೊಟ್ಟಿದ್ದು ಅಂತ. ಅಂದ್ರೆ ಕನ್ನಡ ಶಬ್ದವನ್ನೇ ಬಳಸಿದ್ರೆ ಬಿದ್ದು ಬಿದ್ದು ನಗುವಂತೆ ಆಗುವಷ್ಟು ದೂರ ನಾವು ಬಂದಿದ್ದೇವೆ ಅಂತ. ಶಬ್ದವೇ ಅವರಿಗೆ ಗೊತ್ತಿಲ್ಲ ಅಂತ. ಅವರಿಗೆ ಅಂದ್ರೆ ಏನು, ಈಗ ಸಮಾಜಕ್ಕೆ ಗೊತ್ತಿಲ್ಲ ಅಂದ್ರೆ ತಪ್ಪಿಲ್ಲ ಅಂತ. ಬಹಳ ದೂರ ಬಂದ್ಬಿಟ್ಟಿದ್ದೇವೆ ಅಂತ. ಅಷ್ಟೇ ದೂರ ಹಿಂದಕ್ಕೆ ಹೋಗ್ಬೇಕಾಗಿದೆ, ಎಷ್ಟು ದೂರ ನಾವು ಮುಂದೆ ಬಂದ್ಬಿಟ್ಟಿದ್ದೇವೆ ಪ್ರಭಾತದ ಕಡೆಗೆ, ಹಿಂದಿರುಗಿ ಹೋಗ್ಬೇಕಾಗಿದೆ ಅಂತ. ಹೀಗೆ ಪಂಖ ಶಬ್ದ ಇದೆ. ಹಾಗೆ ವ್ಯಜನ ಶಬ್ದ ಸಂಸ್ಕೃತ ಶಬ್ದ, ಸರಿಯಾದ ಶಬ್ದ, ಪೂರ್ತಿ ಇದೇ ಅರ್ಥದಲ್ಲೇ ಇದೆ ಇದು. ವ್ಯಜನ ಶಬ್ದ ಗಾಳಿ ಬೀಸುವ ಸಾಧನ, ಉಷ್ಣವನ್ನು ಅಥವಾ ಘರ್ಮಿ ಅದನ್ನು ಪರಿಹಾರ ಮಾಡಿಕೊಡ್ತಕ್ಕಂಥ ಸಾಧನ ಎಂಬ ಅರ್ಥದಲ್ಲಿ ಸಂಸ್ಕೃತದಲ್ಲಿರ್ತಕ್ಕಂಥದ್ದು. ಮೂಲಧಾತು ಅದೇ ಅರ್ಥದಲ್ಲಿ ಇದೆ ಸಂಸ್ಕೃತದಲ್ಲಿ. ವ್ಯಜನ ಆಗ್ಬೋದು ಅಂತ. ಈ ವ್ಯಜನದಲ್ಲಿ ಬೇರೆ ಬೇರೆ ರೀತಿಯ ವ್ಯಜನಗಳನ್ನ ಹೇಳ್ತಾರೆ ಅಲ್ಲಿ ಆಗಿನ ಕಾಲದ್ದು.
ಉದಾಹರಣೆಗೆ ಇದನ್ನು ಮಾಯೂರ ವ್ಯಜನ ಅಂತ ಹೇಳ್ತಾರೆ. ಬೀಸ್ತಾ ಇರೋದನ್ನ ಇದನ್ನ ಮಾಯೂರ ವ್ಯಜನ. ಮಾಯೂರ ಅಂದ್ರೆ ಮಯೂರ ನವಿಲು, ನವಿಲು ಗುರಿಗಳಿಂದ ಬಂದಿರತಕ್ಕಂಥ ವ್ಯಜನ ಆಗಿದ್ರಿಂದ ಇದನ್ನು ಮಾಯೂರ ವ್ಯಜನ ಎಂಬುದಾಗಿ ಕರೆಯೋದುಂಟು. ವಾಲವ್ಯಜನ ಅಂತ ಇನ್ನೊಂದುಂಟು. ವಾಲವ್ಯಜನವನ್ನೇ ಚಾಮರ ಅಂತಲೂ ಕರೀತಾರೆ. ಚಮರಿಯ ಮೃಗದ ಬಾಲದ ಕೂದಲುಗಳಿಂದ ತಯಾರು ಮಾಡಿದಂಥ ವ್ಯಜನ ಇದೆಯಲ್ಲ, ಅದನ್ನು ಚಾಮರ ಅಂತಲೂ ಕರೀತಾರೆ. ಚಮರಿಯಿಂದ ಬಂದಿದ್ದು ಅಂತ ಚಾಮರ, ಅಥವಾ ವಾಲವ್ಯಜನ ಅನ್ನೋ ಶಬ್ದ ಎಂದು ಕೂಡ ಕರೀತಾರೆ. ಹಿಂದಿನ ಕಾಲದಿಂದ ಇದ್ದಂಥದ್ದು ಅದು ತುಂಬ ಪ್ರಶಸ್ತವಾಗಿರುವಂಥದ್ದು. ಅದು ಸೊಳ್ಳೆ ನೊಣಗಳನ್ನು ದೂರ ಮಾಡ್ತದೆ ಎಂಬುದಾಗಿ ಕೋಶಗಳಲ್ಲಿ ಉಲ್ಲೇಖ ಇದೆ ಹಳೆ ಗ್ರಂಥಗಳಲ್ಲಿ. ಇದಕ್ಕೂ ತುಂಬ ಪ್ರಾಶಸ್ತ್ಯ ಇದೆ. ತಾಳವೃಂತ ಅಂತ ಇನ್ನೊಂದು. ತಾಳವೃಂತ ಅಂದರೆ ತಾಳೆಗರಿಂದ ಮಾಡಿರ್ತಕ್ಕಂಥದ್ದು ತಾಳವೃಂತ ಅಂತ ಕರೀತಾರೆ. ಅದಕ್ಕೂ ತುಂಬ ಗುಣಗಳನ್ನ ಹೇಳ್ತಾರೆ. ತ್ರಿದೋಷ ಶಮನ ಅಂತ, ಇದಕ್ಕೂ ಆ ಗುಣಗಳಿದೆ. ತ್ರಿದೋಷ ಶಮನ ಅಂದರೆ ವಾತ ಪಿತ್ತ ಕಫ ಮೂರೂ ದೋಷಗಳನ್ನ ಶಮನ ಮಾಡ್ತದೆ ಅದು ಅಂತ. ಲಘುತ್ವವನ್ನು ಉಂಟು ಮಾಡ್ತದೆ ಅಂತ, ಹಗುರತನವನ್ನು ಉಂಟು ಮಾಡ್ತದೆ ಎಂಬುದಾಗಿ ಅದರ ಫಲವನ್ನು ಹೇಳಿದ್ದಾರೆ ತಾಳವೃಂತಕ್ಕೆ. ಆದರೆ ಈ ಉಳಿದ ವ್ಯಜನಗಳಿಗೆ ಈಗ ಅದಕ್ಕೆ ಅಷ್ಟು ಫಲ ಹೇಳಿಲ್ಲ, ತ್ರಿದೋಷ ಶಮನ ಅಂತ ಈ ರೀತಿ ಫಲವನ್ನು ಹೇಳಿದ್ದಾರೆ. ಹಾಗಾಗಿ ತಾಳವೃಂತ ಹೌದು, ವಾಲವ್ಯಜನ ಹೌದು, ಚಾಮರ ವಾಲವ್ಯಜನ ಹೌದು, ಇವೆಲ್ಲ ಹೌದು ಅಂತ. ಹಾಗೆ ಬೆತ್ತದಿಂದ ಮಾಡುವಂಥದ್ದು ವೇತಸ ಅಂತ ಕರೀತಾರೆ ಅದನ್ನ, ಅದರಿಂದ ಮಾಡುವಂಥದ್ದು ಇರುತ್ತೆ ಅದು. ಹೀಗೆ ಅನೇಕ ಇದೆ ಅಂತ. ಇವಕ್ಕೆಲ್ಲ ವ್ಯಜನ ಅಂತ ಕರಿಬೋದು ಅಂತ. ಕನ್ನಡದ ಪದ ಖಾಸಾ ಖಾಸ ಕನ್ನಡದ ಪದ ಇನ್ನೊಂದಿದೆ, ಬಳಕೆಯಲ್ಲೂ ಇದೆ ಇವತ್ತದು, ಬೀಸಣಿಕೆ ಅಂತ. ಅದು ಬೀಸಣಿಕೆಯನ್ನು ನಾವು ಇದಕ್ಕೆ ಮಾತ್ರ ಬಳಸ್ತೇವೆ, ಅದಕ್ಕೆ ನಾವು ಬಳಸೋದಿಲ್ಲ. ಇದಕ್ಕೆ ಮಾತ್ರ ನಾವು ಬಳಸ್ತೇವೆ. ಅದನ್ನು ತಿರುಗು ಬೀಸಣಿಕೆ ಅಂತ ಹೇಳೋದುಂಟು. ಕನ್ನಡದವರು ಹೇಳಬೇಕಾದ್ರೆ ತಿರುಗು ಬೀಸಣಿಕೆ ಅಂತ ಅದನ್ನು ಹೇಳೋದುಂಟು. ಸ್ವಲ್ಪ ಉದ್ದಾಗ್ತದೆ ಹಾಗೆ ಹೇಳುವಾಗ. ಆದರೆ ಆಂಗ್ಲ ಭಾಷೆಯಲ್ಲಿ ಇದಕ್ಕೆ ಸರಿಯಾದ ಶಬ್ದ ಇಲ್ಲ. ಅವರು ಹ್ಯಾಂಡ್ ಫ್ಯಾನ್ ಅಂತ ಹೇಳಬೇಕು ಅಷ್ಟೇ ಹೊರತು ಸರಿಯಾದ ಶಬ್ದ ಇದಕ್ಕಿಲ್ಲ. ಎಲ್ಲದನ್ನೂ ಹಿಂದೊಂದು ಇನ್ನೊಂದು ಶಬ್ದ ಸೇರಿಸಿದ್ರಾಯ್ತು. ಈಗ ಟೇಬಲ್ ಫ್ಯಾನ್ ಅಂತ ಹೇಳ್ತಾರೆ, ವಾಲ್ ಮೌಂಟೆಡ್ ಫ್ಯಾನ್ ಅಂತ ಹೇಳ್ತಾರೆ, ಸ್ಟ್ಯಾಂಡ್ ಫ್ಯಾನ್ ಅಂತ ಹೇಳ್ತಾರೆ, ಹ್ಯಾಂಡ್ ಫ್ಯಾನ್ ಅಂತ ಹೇಳ್ತಾರೆ. ಇದೆಲ್ಲ ಅದರದ್ದೇ ಬೇರೆ ಬೇರೆ ರೂಪಾಂತರಗಳು ಅಂತ. ಹಾಗಾಗಿ ಬೀಸಣಿಕೆಯನ್ನು ಕೂಡ ಹಾಗೆ ಬಳಸೋಕೆ ಸಾಧ್ಯ ಇದೆ ನಾವು ಅಂತ, ಸಾಧ್ಯ ಇಲ್ಲದೆ ಏನಿಲ್ಲ ಅಂತ. ಇಷ್ಟೆಲ್ಲ ಪದಗಳಿದೆ. ಪಂಕ ಅನ್ನೋದಂತೂ ತುಂಬ ಪ್ರಚಲಿತವಾಗಿ ಸುಲಭವಾಗಿ ನಾವು ಉಪಯೋಗ ಮಾಡೋಕೆ ಬರುವಂಥ ಶಬ್ದ ಇದೆ. ಇಂತಹ ಕನ್ನಡ ಪದಗಳನ್ನು ಬಳಸಿ ನಾವು ಕನ್ನಡದ ಅಭಿಮಾನವನ್ನು ಮೆರೆಯೋಣ. ಈ ಪಂಖ ಮತ್ತು ಫ್ಯಾನ್ ಅನ್ನೋದು ಹತ್ರ ಇದೆ, ಎಲ್ಲೋ ದೂರದಲ್ಲಿ ಈ ಶಬ್ದದಿಂದ ಆ ಶಬ್ದ ಬಂದಿರ್ಬೋದು ಅಂತ ಅವಕಾಶ ಇದೆ ಅಂತ. ಪ ಮತ್ತು ನ ಎರಡು ಅಕ್ಷರಗಳು ಅಲ್ಲಿಂದ ಬಂದಾಗ ಕಾಣ್ತದೆ ಫ್ಯಾನ್ ಅಂತ ಅನ್ಬೇಕಾದ್ರೆ ಅಂತ ಸಾಧ್ಯತೆಗಳಿದೆ ಅಂತ. ಏನೋ ಒಂದು ಸಂಬಂಧ ಪೂರ್ವದಲ್ಲಿ ಆ ಶಬ್ದಗಳಿಗೆ ಇರ್ಬೋದು ಅಂತ, ಇರುವ ಅವಕಾಶಗಳಿದೆ ಅಂತ. ಏನೇ ಇದ್ರೂ ನಾವು ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಆ ಕಡೆಗೆ ಪ್ರೀತಿ ಒಲಮೆಯನ್ನು ಬೆಳೆಸ್ಕೊಳ್ಳೋಣ. ಆದಷ್ಟು ನಮ್ಮ ತನದೊಂದಿಗೆ ನಾವು ಬದುಕೋಣ, ಅಭಿಮಾನವನ್ನು ಸ್ವಾಭಿಮಾನವನ್ನು ಮೆರೆಯೋಣ ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶಿಸ್ತೇವೆ.
ನಿಮಗೆಲ್ಲರಿಗೂ ರಾಮದೇವರ ಮತ್ತು ಗುರು ಪರಂಪರೆಯ ಪೂರ್ಣಾಶೀರ್ವಾದ, ಪೂರ್ಣ ಅನುಗ್ರಹ ಇರಲಿ. ರಾಮಾನುಗ್ರಹದಿಂದ ನಾವೆಲ್ಲ ಚೆನ್ನಾಗಿ ಬಾಳುವಂತೆ, ನಮ್ಮ ತನದೊಂದಿಗೆ ಬಾಳುವಂತೆ, ನಾವು ನಾವಾಗಿ ಬಾಳುವಂತೆ ಆಗಲಿ, ನೆಮ್ಮದಿಯಿಂದ ಬಾಳುವಂತೆ ಆಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪಣೆ ಆಗ್ತದೆ. hareraama.
Srimajjagadguru Shankaracharya Shrimad Raghaveshwara Bharati Swami Maharaj key.